ಟೂತ್ಪೇಸ್ಟಿಂದ ಹಿಡಿದು ರಾತ್ರಿ ಮಲಗೋವಾಗ ಹಾಲಿಗೆ ಸಕ್ಕರೆ ಹಾಕ್ಕೊಂಡು ಕುಡೀರಿ, ನಿದ್ದೆ ಬರುತ್ತೆ. ಅದು ಹಾಕ್ಕೊಂಡು ನಿದ್ದೆ ಅಲ್ಲ, ಹುಚ್ಚೆ ಬರೋದು. 2 ಗಂಟೆಗೆ ಒಂದು ಸತಿ, 3 ಗಂಟೆಗೆ ಒಂದು ಸತಿ, 4 ಗಂಟೆಗೆ ಒಂದು ಸತಿ ಹೇಳಬೇಕಾಗಿರೋದು ಈ ಕ್ರಮಗಳಿಂದ. ಇನ್ಫ್ಯಾಕ್ಟ್ ನೀವೇನಾದರೂ ತಿನ್ನೋದು ಕುಡಿಯೋದು ಸೂರ್ಯ ಮುಳುಗೋಕೆ ಮುಂಚೆನೇ ಮಾಡಬೇಕು. ಇಲ್ಲ 10 ಗಂಟೆಗೆ TV ನೋಡ್ತಾ ಕೂತ್ಕೊಂಡು ತಿಂದು ನಿದ್ದೆ ಬರಲ್ಲ ಅಂತ ಮತ್ತೆ ಹಾಲಿಗೆ ಸಕ್ಕರೆ ಹಾಕ್ಕೊಂಡು ಕುಡಿಯೋ ಕ್ರಮಗಳನ್ನು ನಾವು ನಮಗೆ ಹೇಳ್ಕೊಡ್ತೇವೆ. ಅದಕ್ಕೊಂದು ರೀತಿ ಇದೆ, ರಿವಾಜು ಇದೆ. ಅಂದರೆ ನಾವು ಈ 108 ಪಚನಕ್ರಿಯೆಗಳನ್ನು ಬಳಸಿಕೊಳ್ಳದೆ ಗ್ಲೂಕೋಸನ್ನು 10-15 ನಿಮಿಷದಲ್ಲಿ ರಕ್ತಕ್ಕೆ ಹಾಕೋ ಈ ಕೊನೆಯ ಹಂತದಲ್ಲಿ, ಲಾಸ್ಟ್ 15 ಸ್ಟೆಪ್ಸ್. ಈ ಶುಗರ್ ಹಾಕ್ಕೊಂಡ್ರೆ ಒಂದೇ ಸ್ಟೆಪ್ಪು, ಅದೇ ಓಲೆ ಬೆಲ್ಲ ಹಾಕ್ಕೊಂಡ್ರೆ 15 ಸ್ಟೆಪ್ಸ್. ಅರ್ಥ ಆಗ್ತಾ ಇದೆಯಾ ವ್ಯತ್ಯಾಸ? ಸೊ ಈ ಗ್ಲೂಕೋಸ್ ನಿಯಂತ್ರಣ ಇಲ್ಲದೆ ಇರೋದು ನಮಗೆ ರೋಗ. ಅದು BP ಇರ್ಬೋದು, ಕ್ಯಾನ್ಸರ್ ಇರ್ಬೋದು, ರುಮೆಟಿಸಮ್ ಇರ್ಬೋದು, ಬ್ಲಾಕ್ಸ್ ಇರ್ಬೋದು, ಡಯಾಬಿಟಿಸ್ ಇರ್ಬೋದು, ಗ್ಯಾಂಗ್ರೀನ್ ಇರ್ಬೋದು, ಏನಾದರೂ ಇರ್ಬೋದು. ಇವೆಲ್ಲ ಹೆಸರುಗಳು. ಯಾಕಂದರೆ ಹೆಚ್ಚಾಗಿರೋ ಗ್ಲೂಕೋಸೇ ನಿಮಗೆ ರೋಗ ತರ್ತಾ ಇರೋದು. ಅಂದರೆ ನಾವು ಮಾಡಬೇಕಾಗಿದ್ದಿಷ್ಟೇ, ಗ್ಲೂಕೋಸನ್ನು ಸರಿಯಾಗಿ ನಿಯಂತ್ರಣ ಮಾಡತಕ್ಕಂಥ ಅದ್ಭುತವಾದ ಕ್ರಮವನ್ನು ನಮ್ಮ ಆಹಾರ ಪದಾರ್ಥಗಳಿಗೆ ಸೇರಿಸ್ಕೋಬೇಕು. ಏನು ಡಾಕ್ಟ್ರೇ, ನಾವು ಸೊಪ್ಪು ತಿಂತೀವಿ, ತರಕಾರಿ ತಿಂತೀವಿ, ನಾರಾಂಶ ಇದೆಯಲ್ಲ ಅದರಲ್ಲಿ ಅಂತ. ಆ ನಾರಿನ ಅಂಶ ಸೊಪ್ಪಿನಲ್ಲಿ ಎಷ್ಟಿದೆ, ತರಕಾರಿಯಲ್ಲಿ ಎಷ್ಟಿದೆ? ಈಗ ಕ್ಯಾರೆಟ್, ಗಟ್ಟಿ ಕ್ಯಾರೆಟ್ ತಿಂತೀವಿ, ಅದರಲ್ಲಿ ನಾರಂಶ ಇದೆ. ನೀವು 1 kg carrot ತಿಂದರೆ ನಿಮಗೆ ಪದಾರ್ಥ ಸಿಗೋದು 80 gram. 920 grams is water. ಸೊಪ್ಪು ತಿನ್ನಬೇಕು ಅಂದರೆ ನೀವು 3.5 kg ಸೊಪ್ಪು ತಿನ್ನಬೇಕು. ತಿನ್ನೋಕ್ಕಾಗತ್ತಾ? ಆಗೋದಿಲ್ಲ. ಅಂದರೆ ನಾವು ಸೊಪ್ಪು ತರಕಾರಿ ತಿಂದು ನಾರಿನಾಂಶ ಪೂರೈಸ್ಕೊಳ್ತೀವಿ ಅನ್ನೋದು ಸರಿ ಇಲ್ಲ. ಬಟ್ ಹೆಂಗಿರಬೇಕು ನಾರಿನಾಂಶ? ಈ ಗ್ಲೂಕೋಸನ್ನು ದಿಢೀರಂತ ಬಿಡಬಾರ್ದು. ಅಂದರೆ ತುಂಬ ಜನ ನಾವು ಸೊಪ್ಪು ತಿಂತೀವಿ, ಬಿಳಿ ಅನ್ನ ತಿಂತೀವಿ ಅಂತ. ಬಿಳಿ ಅನ್ನ ತಿಂದರೆ ದಿಢೀರಂತ ಬಂದಿರುತ್ತೆ, ಸೊಪ್ಪು ಆಮೇಲೆ ಮೆತ್ತಗೆ ಜೀರ್ಣ ಆಗುತ್ತೆ. ಅಂದರೆ ಈ ಪಿಷ್ಟ ಪದಾರ್ಥವನ್ನು ತನ್ನಲ್ಲಿ ಅಂತರ್ಲೀನ ಮಾಡಿಕೊಂಡು ನಿಧಾನವಾಗಿ ಸಂಯಮದಿಂದ ಸಮತೋಲನವಾಗಿ ಗ್ಲೂಕೋಸನ್ನು ಬಿಡುಗಡೆ ಮಾಡತಕ್ಕಂಥ ಕ್ರಮ ಇರುವುದು ಆಹಾರ ಪದಾರ್ಥ. ಆ ಥರ ನೀವು ಹೊರಗಡೆಯಿಂದ ನಿಯಂತ್ರಣ ಮಾಡೋಕ್ಕೆ ಸಾಧ್ಯ ಇಲ್ಲ. ಆ ಒಳಗಡೆ ತನ್ನಷ್ಟಕ್ಕೆ ತಾನೇ ಆ ನಿಯಂತ್ರಣ ಹೊಂದಿಕೊಂಡಿರೋ ಅದ್ಭುತವಾದ ಧಾನ್ಯಗಳೇ ಈ siridhanya ಗಳು. ಇದರಲ್ಲಿ ನವಣೆಯಲ್ಲಿ 8% ನಾರಿದೆ, ಸಾಮೆ ಅಕ್ಕಿಯಲ್ಲಿ 9.8% ನಾರಿದೆ, ಆರ್ಕ ಅಕ್ಕಿಯಲ್ಲಿ 9% ನಾರಿದೆ, ಊದಲು 10%, ಕೊರ್ಲೆ 12.5%. ನಾರು ಪಿಷ್ಟ ಪದಾರ್ಥದ ಜೊತೆಗೆ ಅಂತರ್ಲೀನವಾಗಿದೆ. ಅದು ಒಣ ನಾರು. ಏನಿದು ಒಣ ನಾರು ಅಂದರೆ ನೀವು ಕೊರ್ಲೆ ಅಕ್ಕಿ, ನವಣೆ ಅಕ್ಕಿ, ಸಾಮೆ ಅಕ್ಕಿ, ಆರ್ಕ ಅಕ್ಕಿ ಊಟ ಮಾಡಬೇಕಂದ್ರೆ ಅರ್ಧ ಗಂಟೆಯಿಂದ 1 ಗಂಟೆ ನೆನೆಸಬೇಕು. ಏನು ಮಾಡಬೇಕು? ನೆನೆಸೋದು ಯಾತಕ್ಕೆ? ಈ ನಾರಿನ ಅಂಶ ನೀರನ್ನು ಮೆತ್ತಿಗೆ ಹೀರಿಕೊಂಡು ಒಳಗಡೆ ಧಾನ್ಯ ಅರಳುತ್ತೆ. ಆವಾಗ ನೀವು 5 ನಿಮಿಷ 10 ನಿಮಿಷ ಸಿಮ್ಮಲ್ಲಿ ಮಣ್ಣಿನ ಮಡಿಕೆಯಲ್ಲಿ ಮೆತ್ತಿಗೆ 10 ನಿಮಿಷ ನೀವು ಸ್ಟವ್ ಮೇಲೆ ಅಥವಾ ಒಲೆ ಮೇಲೆ ಇಟ್ಟರೆ ನಮ್ಮ ಅರಳಿರೋ ಈ siridhanya ಗಳ ಅಕ್ಕಿ ರೆಡಿಯಾಗುತ್ತೆ. ತುಂಬ ಚೆನ್ನಾಗಿರುತ್ತೆ. ಮೇಲೆ ಆ ಮಣ್ಣಿನ ಮಡಿಕೆ ಮುಚ್ಚಳ ಇರುತ್ತಲ್ಲ, ಅದಕ್ಕೆ ಒಂದು ಹಳೆ ಪಂಚೆ ಕಟ್ಬಿಟ್ಟು ಒದ್ದೆ ಮಾಡಿ ಮೇಲೆ ಇಟ್ಟು ಒಂದು 10 ನಿಮಿಷ ಇಟ್ಟರೆ ಅದು ಅರಳುತ್ತೆ. ಅದಕ್ಕೆ ನೀವು ಉಪ್ಪು, ತುಪ್ಪ ಅಥವಾ ಕೊಬ್ಬರಿ ಹಾಲು ಅಥವಾ ಸಜ್ಜೆ ಹಾಲು, ರಾಗಿ ಹಾಲು ಮಿಕ್ಸ್ ಮಾಡಿಕೊಂಡು ಒಂದು ಮೆಣಸಿನ್ಕಾಯಿ ಕಚ್ಕೊಂಡು ತಿಂದರೂ ಮುಗ್ದೋಯ್ತು ನಿಮ್ಮ ಕೆಲಸ. ಆ ಹೊತ್ತಿಗೆ ಎಲ್ಲ ಪೌಷ್ಟಿಕಾಂಶಗಳು ನಿಮಗೆ ಸಿಕ್ಬಿಡ್ತವೆ. ಇಲ್ಲ ನನಗೆ ಅನ್ನ ಮಾಡೋದು ಬರೋದಿಲ್ಲ, ನೆನೆಸ್ರಿ. ನೀರು ಹಾಕಿದ ಮೇಲೆ 5 ಲೋಟ ನೀರು ಹಾಕಿ ನೆನೆಸಿ 1 ಗಂಟೆ. ಆಮೇಲೆ ಮೆತ್ತಿಗೆ ಸಿಮ್ಮಲ್ಲಿ ಒಲೆ ಮೇಲೆ 15 ನಿಮಿಷದಿಂದ 20 ನಿಮಿಷ ಚೆನ್ನಾಗಿ ಬೇಯಿಸಿದ್ರೆ ಗಂಜಿ ರೆಡಿಯಾಗುತ್ತೆ. ಅದಕ್ಕೆ ಪುದೀನ ಒಗ್ಗರಣೆ ಅಥವಾ ಕೊತ್ತಂಬರಿ ಸೊಪ್ಪು ಒಗ್ಗರಣೆ ಅಥವಾ ಸಬ್ಸಿಗೆ ಸೊಪ್ಪು ಒಗ್ಗರಣೆ ಅಥವಾ ಮೆಂತ್ಯ ಸೊಪ್ಪು ಒಗ್ಗರಣೆ ಅಥವಾ ತುಳಸಿ ಸೊಪ್ಪು ಒಗ್ಗರಣೆ, ಯಾವುದಾದ್ರೂ ಒಂದು ಚೂರು ಕಡಲೆಕಾಯಿ ಎಣ್ಣೆ ಅಥವಾ ಎಳ್ಳೆಣ್ಣೆ ಅಥವಾ ಕುಸುಬೆ ಎಣ್ಣೆ ಅಥವಾ ಕೊಬ್ಬರಿ ಎಣ್ಣೆ ಒಗ್ಗರಣೆ ಹಾಕಿ, ಇಲ್ಲ ಏನೂ ಬೇಡ, ಸುಮ್ಮನೆ ಹಸಿ ಮೆಣಸಿನ್ಕಾಯಿ ಒಂದಿಷ್ಟು ಉಪ್ಪು ಜಜ್ಬಿಟ್ಟು ಅದಕ್ಕೆ ಮಿಕ್ಸ್ ಮಾಡಿಕೊಂಡು ಕುಡೀರಿ. ಒಂದು ಲೋಟ ಕುಡಿದ್ಬಿಟ್ರೆ ಬೆಳಗ್ಗೆ ನಿಮಗೆ ಮತ್ತೆ ರಾತ್ರಿ ತನಕ ಹಸಿವು ಆಗೋದಿಲ್ಲ. ಯಾಕೆ? ಈ ನಾರು 8% 40% ಆಗುತ್ತೆ, 50ರಿಂದ 60% ನಾರಾಗುತ್ತೆ. ಅಂದರೆ ಆ ನಾರು ಈ ಪಿಷ್ಟ ಪದಾರ್ಥವನ್ನು ಹಿಡ್ಕೊಂಡಿದೆ. 108 ಪಚನ ಕ್ರಿಯೆಗಳು ಬೇಕು ಅದಕ್ಕೆ ರಿಲೀಸ್ ಮಾಡೋದಕ್ಕೆ. ಗ್ಲೂಕೋಸ್ ಎಷ್ಟು ರಿಲೀಸ್ ಆಗುತ್ತೆ? 2 ಗ್ರಾಮ್. ಮತ್ತೆ ಒಂದು ಅರ್ಧ ಗಂಟೆ ಮತ್ತೆ 2 ಗ್ರಾಮ್. ಈಗ ದಪ್ಪ ಆಗಿದ್ದೀರಾ ನೀವು, ನವಣೆ ಸಾಮೆ ಕೊರಲೆ ತಿನ್ನಕ್ಕೆ ಶುರು ಮಾಡ್ತೀರಾ, ರಕ್ತಕ್ಕೆ ಗ್ಲೂಕೋಸ್ ಬರ್ತಾ ಇಲ್ಲ. ಯಾಕೆ? ನಾವು siridhanya ತಿಂದಿದ್ದೀವಿ, 2 ಗ್ರಾಮು 3 ಗ್ರಾಮು ಬರುತ್ತೆ. ಆದರೆ ನಮಗೆ ಜೀವನ ಮಾಡಬೇಕಂದ್ರೆ ಕೊಬ್ಬನ್ನು ಕರಗಿಸೋದು ಶುರುವಾಗುತ್ತೆ. ಅಂದರೆ ದಪ್ಪಗಿರೋರು ಸಣ್ಣಗಾಗಬೇಕಂದ್ರೆ ಏನು ಮಾಡಬೇಕು? siridhanya. ಮತ್ತೆ ಒಂದು ಚೂರು ನಮ್ಮ ನೆಂಟರ ಮನೆಗೆ ಹೋಗಿದ್ವಿ, ಒಂದು ಲೋಟ ಕಾಫಿ ಕುಡಿದ್ವಿ, ಮುಗಿದೋಯ್ತು, ಸಕ್ಕರೆ ಬಂದ್ಬಿಡುತ್ತೆ. ಅಲ್ಲಿಗೆ ಹೋಗಿದ್ವಿ, ಒಂಚೂರು ಚಿತ್ರಾನ್ನ ತಿಂದ್ವಿ, ಮುಗಿದೋಯ್ತು. ಇಲ್ಲ ಡಾಕ್ಟ್ರ್ ನೀವೇನಾದರೂ ಹೇಳು, siridhanya ಇದ್ದು ಅದು ಎಲ್ಲ ತಿಂದ್ವಿ, ಕೊನೆಯಲ್ಲಿ ಒಂದಿಷ್ಟು ಮೊಸರನ್ನು ತಿನ್ನಲೇಬೇಕು ನಾನು. ಈ ಬಿಳಿ ಅಕ್ಕಿ ತಿಂದ್ರಿ ನೀವು 10 ನಿಮಿಷಕ್ಕೆ ಗ್ಲೂಕೋಸ್ ರೆಡಿ ಆಗುತ್ತೆ. ಅಂದರೆ ಈ ಕೆಲಸ ಮಾಡಿದ್ದೆಲ್ಲ ವೇಸ್ಟ್ ಆಯಿತು. ಅಂದರೆ ಈ ರಕ್ತಕ್ಕೆ ಗ್ಲೂಕೋಸನ್ನು ಸೇರಿಸೋ ಕ್ರಮವನ್ನು ನೀವು ನಿಯಂತ್ರಣ ಮಾಡಿದರೆ ಹಳೆ ರೋಗಗಳು ಸಮೇತ ವಾಸಿಯಾಗಕ್ಕೆ ಶುರುವಾಗುತ್ತೆ. ಅದು ರುಮಟಿಸಮ್ ಇರ್ಬೋದು, BP ಇರ್ಬೋದು, ಕ್ಯಾನ್ಸರ್ ಗಡ್ಡೆಗಳಿರ್ಬೋದು, ಗ್ಯಾಂಗ್ರೀನ್ ಇರ್ಬೋದು, ಏನಾದರೂ ಇರ್ಬೋದು. ಅದೆಷ್ಟು ಜನಕ್ಕೆ ವಾಸಿ ಮಾಡಿದ್ದೀವಿ ನನಗೆ ಲೆಕ್ಕನೇ ಇಲ್ಲ ಇಲ್ಲಿ ತನಕ. I have no count, absolutely no count. ನನ್ನ ಲೆಕ್ಚರ್ಸನ್ನು ಕೇಳಿಕೊಂಡು ವಾಸಿ ಮಾಡಿಕೊಂಡು ಪ್ರತಿ ದಿವಸ ನನಗೆ ಫೋನ್ ಮಾಡಿ, ಡಾಕ್ಟ್ರೇ ನನ್ನ ಗ್ಯಾಂಗ್ರೀನ್ ವಾಸಿಯಾಗಿದೆ, ಡಾಕ್ಟ್ರೇ ನನ್ನ BP ವಾಸಿಯಾಗಿದೆ, ಡಾಕ್ಟ್ರೇ ನನ್ನ ರುಮೆಟಿಸಮ್ ವಾಸಿಯಾಗಿದೆ, ಡಾಕ್ಟ್ರೇ ನನಗೆ ಫಿಟ್ಸ್ ಬರ್ತಾ ಇಲ್ಲ, ಈ ಥರ ಫೋನ್ ಮಾಡೋರು ಹೆಚ್ಚಾಗಿ ನಾನು ಫೋನ್ ಆಫ್ ಮಾಡಬೇಕಾಗ್ತಾ ಇದೆ. ಇಷ್ಟೇ ಮಾಡಬೇಕಾಗಿದ್ದು ನಾವು. ಅಂದರೆ ಇಡೀ ಭೂಮಂಡಲವನ್ನು ಹಾಲು ಮಾಡಿದ್ದ ಈ ಅಕ್ಕಿ, ಗೋಧಿ, ಹಾಲು, ಸಕ್ಕರೆ, 1 ಲೀಟರ್ ಹಾಲು ರೆಡಿ ಮಾಡೋದಕ್ಕೆ ನಿಮಗೆ 30,000 ಲೀಟರ್ ನೀರು ಬೇಕು. ನಾನು ನೀರಿನ ಅಡಿಗೋಲಿನಲ್ಲಿ ಇದನ್ನೆಲ್ಲ ನಿಮಗೆ ಹೇಳ್ತಾ ಇದ್ದೀನಿ. ಈ ಪ್ರಕೃತಿ ಮಾತೆಯಿಂದ ಬರ್ತಕ್ಕಂಥ ಅದ್ಭುತವಾದ ಪದಾರ್ಥ ಈ ನೀರು. ಎಷ್ಟು ಮಟ್ಟಿಗೆ ಮೋಸ ಮಾಡಿದ್ದೀವಿ ಅಂದರೆ, ಈಗ ಕಾವೇರಿ ನದಿ ಎಲ್ಲಿ ಹುಟ್ಟುತ್ತಾ ಇದೆ ಅಂತ ಹುಡುಕ್ತಾ ಇದ್ದಾರೆ. ಈಗ ಅಲ್ಲಿ. No rain, absolutely no rain. Okay, ಮಾಡಿದೀವಪ್ಪ ಇವೆಲ್ಲ ಈ ವಾಣಿಜ್ಯೀಕರಣದ ಒತ್ತಡಗಳು, ಆಡಳಿತ ನಿರ್ಧಾರಗಳು ನಮ್ಮನ್ನು ಈ ಹಂತಕ್ಕೆ ತಲುಪಿದ್ವಿ. ಆಯಿತು, ಒಂದು 5 ವರ್ಷ ಆದಮೇಲೆ ವಿಶ್ಲೇಷಣೆ ಮಾಡೋಣ. ಈ ಹಾಲಿಂದ ಏನಾಗಿದೆ, ಈ ಹರಿತ ವಿಪ್ಲವದಿಂದ ಏನಾಗಿದೆ, ಗೋಧಿ ತಿನ್ನೋದ್ರಿಂದ ಏನಾಗಿದೆ, ಯಾರೂ ಕೂತ್ಕೊಂಡು ಯೋಚನೆ ಅರೆ ನಮ್ಮ ಮಕ್ಕಳು 8 ವರ್ಷಕ್ಕೆ ಯಾಕೆ ಮುಟ್ಟಾಗ್ತಾ ಇದ್ದಾರೆ ಅಂತ ಒಬ್ಬನಾದರೂ ಕೇಳ್ತಾ ಇದ್ದಾನ? 14 ವರ್ಷ 15 ವರ್ಷಕ್ಕೆ ಮುಟ್ಟಕ್ಕೆ ಬೇಕಾಗಿದ್ದ ಮಕ್ಕಳು ಸಹಜವಾಗಿ ರೋಗದ ಬಗ್ಗೆ ಮಾತಾಡ್ತಾ ಇಲ್ಲ ನಾನು. ಕ್ಯಾನ್ಸರ್ ಗಡ್ಡೆಗಳು ಬರ್ತಾ ಇವೆ, ಗರ್ಭಕೋಶಗಳನ್ನು ತೆಗೆದು ತೆಗೆದು ಬಿಸಾಕ್ತಾ ಇದ್ದಾರೆ. 100ಕ್ಕೆ 80 ಜನಕ್ಕೆ ಗರ್ಭಕೋಶಗಳೇ ಇಲ್ಲ ಈಗ. 100ಕ್ಕೆ 90 ಜನಕ್ಕೆ ವೀರ್ಯ ಕಣಗಳೇ ಇಲ್ಲ. ಅದರ ಬಗ್ಗೆ ನಾನು ಮಾತಾಡ್ತಾ ಇಲ್ಲ. ಈ ಪ್ರಶ್ನೆ ಕೇಳೋದಕ್ಕೆ ರೆಡಿ ಇಲ್ವಾ ನಾವು? Why are we not asking this questions? ಆ ಪ್ಲಾಸ್ಟಿಕ್ ನೀರನ್ನು ಕುಡಿಯೋದಕ್ಕೆ ಶುರು ಮಾಡಿದ ಮೇಲೆ ಜನಕ್ಕೆ ಕೂದಲು ಉದುರ್ತಾ ಇದೆ, ಇಲ್ಲದೆ ಇರೋ ಟೆನ್ಷನ್ಗಳಾಗ್ತಾ ಇವೆ. ಈ ಕೆಮಿಕಲ್ ಲೇಪನ ಮಾಡಿರೋ ಮಾಂಸ, ಮೊಟ್ಟೆಗಳು, ಮೀನುಗಳನ್ನು ತಿನ್ನಕ್ಕೆ ಶುರು ಮಾಡಿದ ಮೇಲೆ ಡಯಾಬಿಟೀಸಿಂದ ಡಯಾಲಿಸಿಸ್ಸು, ಡಯಾಲಿಸಿಸ್ಸಿಂದ ಗ್ಯಾಂಗ್ರೀನು, ಗ್ಯಾಂಗ್ರೀನಿಂದ ಕಣ್ಣು ಹೋಗೋದು, ಇವೆಲ್ಲ ಒಂದಕ್ಕೊಂದು ಅಂಟುಕೊಂಡಿರೋ ರೋಗಗಳು ಅಂತ ನಮಗೆ ಅರ್ಥ ಆಗ್ತಾ ಇಲ್ಲ. ಇದನ್ನೆಲ್ಲ ಬಿಡಿಸಿ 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 ಹೇಳಿದ್ರೆ ಅರ್ಥ ಆಗೋದಿಲ್ಲ, ವಾಸಿ ಮಾಡಿದ್ರೆ ಅರ್ಥ ಆಗತ್ತೆ ಅಂತ 15 ವರ್ಷ ಹಿಂದೆ ನಾನು ಶುರು ಮಾಡಿದ್ದು. ಈಗ ಸಾವಿರಾರು ಜನಕ್ಕೆ ವಾಸಿ ಆಗ್ತಾ ಇರೋದ್ರಿಂದ ಜನ ನನ್ನನ್ನು ಕೇಳಕ್ಕೆ ಬರ್ತಾ ಇದ್ದಾರೆ ಹೊರತು siridhanya ಗಳನ್ನು ನೋಡೋದಕ್ಕೆ ತಿನ್ನೋದಕ್ಕೆ ಬರ್ತಾ ಇಲ್ಲ. ನನಗೆ ಈ ರೋಗ ಇದೆ, ಹೆಂಗೆ ವಾಸಿ ಮಾಡ್ಕೋಬೋದು ಅಂತ ಯೋಚನೆ ಮಾಡಿ ಬರ್ತಾ ಇದ್ದಾರೆ. ಆ್ಯಕ್ಚುಲಿ ನನಗೆ ಬೇಜಾರು ಯಾಕಂದರೆ ಇಷ್ಟು ಅದ್ಭುತವಾದ ಪದಾರ್ಥಗಳ ಆರೋಗ್ಯ ಮಹಿಮೆಯನ್ನು ನಾನು ಮಾತಾಡಬೇಕಾಗಿದ್ದಿದ್ದು, ಆ siridhanya ಗಳನ್ನು ಕೊಂಡಾಡೋದಕ್ಕೆ ನಾನು ಬಂದಿದ್ದು. Because ಆ ದೇವರು ನಮ್ಮ ಭೂಮಿಯಲ್ಲಿ ಇನ್ನೂ ಈ ಬೀಜಗಳನ್ನು ಉಳಿಸಿದ್ದಾರೆ. ಯಾರೋ ಒಬ್ಬ ಮುದುಕಿ, ಅದು ಯಾಕೋ ಗೊತ್ತಿಲ್ಲ ನನಗೆ, ಕೊರಲೆಯನ್ನು ಇನ್ನೂ ಬೆಳೆಸ್ಕೊಂಡು ಹಂಗು ಹಿಂಗು, ಯಾಕಂದರೆ ಅವ್ರಿಗೆ ಬೇರೆ ಗತಿ ಇಲ್ಲ ಅಂತ ತಿಂತಾಯಿದ್ರು. ಆದರೆ ಆ ಗತಿ ಇಲ್ಲದ ಸ್ಥಿತಿಯೇ ಇಡೀ ಮಾನವ ಕುಲಕ್ಕೆ ಆರೋಗ್ಯ ರಹದಾರಿ ಮಾಡಿಕೊಡುತ್ತೆ ಅಂತ ಹೇಳೋದ್ರಲ್ಲಿ ಎರಡನೇ ಮಾತಿಲ್ಲ. ನಿಜವಾದ ಆರೋಗ್ಯಕರವಾದ ಪರ್ಯಾವರಣಕ್ಕೆ ಪೂರಕವಾದ ಬೆಳೆಗಳು ಇವು. ನಿಜವಾದ ಕೃಷಿಕರು. ನೀವು ರೈತರು ಅಂತ ಕರೆಸ್ಕೋಬೇಕು ಅಂದ್ಕೊಂಡ್ರೆ ನೀವು siridhanya ಗಳನ್ನು ತರಕಾರಿ ಬೆಳೆಗಳನ್ನು ಬೆಳೀತಾ ಇಲ್ಲ ಅಂದರೆ ನೀವು ರೈತರೇ ಅಲ್ಲ.
ತೆಂಗು ಬೆಳೆಗಾರರ ಸಂಘ, ಕಬ್ಬು ಬೆಳೆಗಾರರ ಸಂಘ, ಅಡಿಕೆ ಬೆಳೆಗಾರರ ಸಂಘ, ಈ ಬೆಳೆಗಾರರ ಸಂಘ, ಆ ಬೆಳೆಗಾರರ ಸಂಘ ಅಂತ ಮಾಡ್ಕೊಂಡು ನೀವೆಲ್ಲ ರೈತರು ಅಂತ ತಿಳ್ಕೊಬೇಡಿ. You are all back end labourers for this big companies, nothing else you are. ನಮ್ಮ ಆರೋಗ್ಯ ಇದೆ, ನಮ್ಮ ದೇಶದ ಭವಿಷ್ಯದೆ. ಇನ್ನು ಮುಂದೆ ಬರುವ ಪೀಳಿಗೆಗಳು ನಿಜವಾಗಲೂ ಜೀವನ ಮಾಡಬೇಕು ಅಂದರೆ ನಾವೆಲ್ಲರೂ ಮಾಡಬೇಕಾಗಿದ್ದ ಅತಿ ಅದ್ಭುತವಾದ ಕ್ರಮ ಈ siridhanya ಗಳನ್ನು ನಮ್ಮ ಮನೆಗೆ ಬರಮಾಡಿಕೊಳ್ಳೋದು, ನಮ್ಮ ಅಡಿಗೆ ಮನೆಗಳನ್ನು ತುಂಬಿಕೊಳ್ಳೋದು. ಪ್ರತಿಯೊಬ್ಬರ ಬಾಯಿಯಲ್ಲಿ ತೆಂಗಿನ ಹಾಲು, ಸಜ್ಜೆ ಹಾಲು, ರಾಗಿ ಹಾಲು, ನವಣೆ ಹಾಲು, ಇನ್ಫ್ಯಾಕ್ಟ್ ಜೋಳದ್ದು ಹಾಲು, ಇವು ತುಂಬಿಸ್ಕೋಬೇಕು. ರೋಗಗಳಿಂದ ಮಕ್ಕಳನ್ನು ದೂರ ಇಡಬೇಕು ಅಂದರೆ ಈ ಹಾಲಿನ ಚಟವನ್ನು ಬಿಡಿ, ಈ ಸಕ್ಕರೆ ಚಟವನ್ನು ಬಿಡಿ, ಈ ಅಡಿಕೆ ಚಟವನ್ನು ಬಿಡಿ. ಅಡಿಕೆ ಅಂದರೆ ಇನ್ ಕೋಟ್ಸ್ ಡ್ರಗ್ಸ್ ಅಂತ. ಇದನ್ನು ಮುಕ್ತವಾಗಿ ಮಾತಾಡೋ ಧೈರ್ಯ ತರಿಸ್ಕೊಳ್ಳಿ. Let's ask this questions openly in the platforms. ಈ ಕಂಪನಿಗಳಿಗೂ ಇಷ್ಟ ಇಲ್ಲ ಅಂತ ನಾವು ಮಾತಾಡ್ತಾ ಇರೋದು, ಮಾತಾಡದೇ ಇರೋದು ಹೇಡಿತನ. Only if we ask these questions we can find the answers. ಈ ಗೊಂದಲಗಳಿಗೆಲ್ಲ ನಾವು ಮಂಗಳಹಾರತಿ ಆಡಬೇಕು ಅಂದರೆ ನಿಜವಾದ ಧಾನ್ಯ ಆರ್ಕ ಆದಿ ಬೀಜ ಇದು, ಹೆಸರೇ ಸೂರ್ಯಂದು. ಈಗ ನಮ್ಮ ಹಸುಗಳಿಗೆ ದನಗಳಿಗೆ ಹುಲ್ಲು ಇಲ್ಲ, ಹುಲ್ಲು ಇದ್ದರೆ ಬೆಳೆಸಿದ್ರೆ ತಾನೇ ಬರೋದು. ಕೊರಲೆ ಅಕ್ಕಿ, ಕೊರಲೆ ಅಕ್ಕಿ, ಕೊರಲೆ ಹುಲ್ಲು 2 ತಿಂಗಳು 60 ಡೇಸ್ ತೆನೆ ಕಟ್ಟುತ್ತೆ, 70 ದಿವಸಕ್ಕೆ ಕಟಾವು. ಈಗ ನಿಮ್ಮ ತೆಂಗಿನ ತೋಪುಗಳಲ್ಲೆಲ್ಲ ಹಾಕ್ಕೊಳ್ರಿ, ಒಂದು ತಿಳಿ ಉಳುಮೆ ಮಾಡಿ ಕೊರಲೆ ಚೆಲ್ಬಿಡ್ರಿ, ಹೆಂಗೂ ನೀರು ಕೊಡ್ತಾ ಇರ್ತೀರ, ಯಥೇಚ್ಛವಾಗಿ ಬೆಳೆಯುತ್ತೆ. ಹಕ್ಕಿಗಳು ಬಂದು ಕೂರ್ತವೆ, ತಿಂತವೆ, ಪಿಕ್ಕೆ ಹಾಕ್ತವೆ, ನಿಮ್ಮ ಭೂಮಿ ಮತ್ತೆ ರೆಡಿ ಆಗತ್ತೆ. ಅದರಲ್ಲಿ ಶೇಂಗಾ ಹಾಕ್ರಿ, ಬರುತ್ತೆ ಆರಾಮಾಗಿ. ಶೇಂಗಾ ಎಣ್ಣೆ ಮಾಡ್ಕೊಳ್ರಿ, ಗಾಣಿಗೆ ಎಣ್ಣೆ ಮಾಡ್ಕೊಳ್ರಿ. ಬಿಸಿಲಿಗೆ ಹಾಕಿದ್ರೆ ಅಫ್ಲೋಟಾಕ್ಸಿನ್ಸ್ ಬರೋದಿಲ್ಲ. ಅಷ್ಟೇ ಮಾಡಬೇಕಾಗಿದ್ದಿದ್ದು. ಊಟ ಮಾಡಿರಿ, ನಿಜವಾದ ಊಟ ಮಾಡಿರಿ. Let's eat the real food, the real food, food of the future. ಈ ಮಕ್ಕಳು ಆರಾಮಾಗಿರಬೇಕು ಅಂದರೆ ನಾವೆಲ್ಲರೂ ಇವತ್ತಿನಿಂದ ಈ ಕೃತಕ ಆಹಾರ ಪದಾರ್ಥಗಳನ್ನು, ಕೃತಕ ಪದ್ಧತಿಗಳನ್ನು, ಇದು ಹಳೆ ಸಂಪ್ರದಾಯ ಹೇಳಿದ್ನಲ್ಲ, ಇಗ್ಗು ತುಪ್ಪ ಅಂತ ಇದೆ ಮಡಿಕೇರಿಯಲ್ಲಿ ಸರ್. ಆ ಟೆಂಪಲಲ್ಲಿ ಈಗಲೂ ತಾಮ್ರದ ಫಲಕ ಹಾಕಿದ್ದಾರೆ.
ಪ್ರತಿಯೊಂದು ದೇವಾಲಯದಲ್ಲಿ ಆ್ಯಕ್ಚುಲಿ ಎಲ್ಲರೂ ಜನರು ಭಕ್ತರು ನಿಂತ್ಕೊಳ್ಳೋ ಕಡೆ ಈ ತಾಮ್ರದ ಫಲಕಗಳನ್ನು ಹಾಕಿರ್ತಾರೆ ಹಿಂದೆ. ಯಾಕೆ ಅಂದರೆ ಇಡೀ ಪ್ರಪಂಚದಲ್ಲಿ ತಾಮ್ರದ ಫಲಕದಲ್ಲಿ ಮಾತ್ರ ಋಣಾತ್ಮಕ ಕಣಗಳು ಗಿರಿಕಿ ಹೊಡಿತಾ ಇರ್ತವೆ. ಅಂದರೆ ವೈರಾಣುಗಳು, ಸೂಕ್ಷ್ಮಜೀವಿಗಳು, ಬ್ಯಾಕ್ಟೀರಿಯಾಗಳು ಎಲ್ಲರನ್ನೂ ಸಾಯಿಸೋ ಗುಣ ಈ ತಾಮ್ರದ ಫಲಕದಲ್ಲಿ ಮಾತ್ರ ಇರೋದು. ಅಂದರೆ ಹೆಚ್ಚಾಗಿ ಜನ ಸೇರೋ ಕಡೆ ಎಲ್ಲ ತಾಮ್ರದ ಫಲಕವನ್ನು ಅಲ್ಲಲ್ಲಿ ನಮ್ಮ ಹಿರಿಯರು ಹಾಕಿದ್ರು. ಅಷ್ಟೇಕೆ ಮಕ್ಕಳಿಗೆ ತಾಮ್ರದ ಉಂಗುರ ಅಥವಾ ಅಂದರೆ ಬಡವರಿಗೂ ಈಗ ಬೇಕಾಗಿರೋ 68 ರೂಪಾಯಿ life long your water is clean. ಎಂಥ ಕ್ಲೀನ್ಲಿನೆಸ್ಸು! ನಿಮಗೆ ಬೆಕ್ಕೆ ತಲೆ ಬಂದಿದೆ ಅಂದರೆ ಈ ನೀರನ್ನು ನೀವು 6 ತಿಂಗಳು ಕುಡೀರಿ, ನಿಮ್ಮ ತಲೆ ಕೂದಲು ಅವಶ್ಯಕವೇ ವಾಪಸ್ ಬರ್ತವೆ. ಯಾಕೆ ಬರ್ತವೆ? ಸೂಕ್ಷ್ಮ ಪೋಷಕಾಂಶಗಳು ನಿಮ್ಮ ಮತ್ತೆ ಕರಳು ಹೀರ್ಕೊಳ್ಳಂಗೆ ಮಾಡಿಕೊಡುತ್ತೆ ಈ ತಾಮ್ರದ ನೀರು. ಈ ಕೊರಲೆ ಹೊಟ್ಟು, ಈ ನವಣೆ ಹೊಟ್ಟು, ಈ ನವಣೆ ಅಕ್ಕಿ, ಈ ಅರ್ಕ ಅಕ್ಕಿ ನಿಮ್ಮ ಮೂಳೆ ಮಜ್ಜೆಯನ್ನು ಶುದ್ಧ ಮಾಡುತ್ತೆ. ಬ್ಲಡ್ ಕ್ಯಾನ್ಸರನ್ನು ವಾಸಿ ಮಾಡಿಕೊಂಡಿದ್ದಾವೆ. ಈ ವಿಷ ಕುಡಿದು ಸಾಯ್ತೀವಿ ಅಂತ ಕುಡಿದಿರೋರು ಮತ್ತೆ ಅಪ್ಪಿತಪ್ಪಿ ಬದುಕಿದ್ರೆ ಅವ್ರಿಗೆ ತುಂಬ ತೊಂದರೆಗಳಿರ್ತವೆ. ಆ ತೊಂದರೆಗಳನ್ನೆಲ್ಲ ನಿರ್ನಾಮ ಮಾಡೋದು ಆರ್ಕ ಗಂಜಿ, ಸಾಮೆ ಗಂಜಿ. ತುಂಬ ಜನ ಪೆಸ್ಟಿಸೈಡ್ಸ್ ಕುಡಿದು ಸಾಯ್ತೀವಿ ಅಂತ ಹೆಂಗೋ ತಪ್ಪಿ ಬದುಕೊಳ್ತಾರೆ. ಇನ್ನೂ ತೊಂದರೆಗಳು, ಕಣ್ಣಿನ ತೊಂದರೆ, ನರಗಳ ತೊಂದರೆ ಉಳಿದಿರುತ್ತೆ. ಆ ರಕ್ತವನ್ನು ಶುದ್ಧ ಮಾಡೋದು ಆರ್ಕ ಅಕ್ಕಿ. ಅಂದರೆ ನಿಮಗೆ ಈ ಮಲೇರಿಯಾ, ಈ ರಕ್ತದಿಂದ ಬರ್ತಕ್ಕಂಥ ರೋಗಗಳು ಏನಾದರೂ ಇದ್ದರೆ, ಅಂದರೆ ಡೆಂಗು ಪಂಗು ಇವು ಅವು ಅವೆಲ್ಲ ಆರ್ಕ ಅಕ್ಕಿ, ಸಾಮೆ ಅಕ್ಕಿ ಊಟ ಮಾಡಿದ್ರೆ ಕ್ಲೀನ್ ಆಗುತ್ತೆ. ಮಕ್ಕಳು ಹುಟ್ಟುತ್ತಾ ಇಲ್ಲ, ವೀರ್ಯ ಕಣಗಳಿಲ್ಲ, ಅಂಡಾಣುಗಳ ರೋಗ, PCOD ಅಂದರೆ ಮುಟ್ಟಾದರೆ ನಿಲ್ಲೋದಿಲ್ಲ, ನಿಂತರೆ ಬರೋದಿಲ್ಲ, ಅದನ್ನು PCOD ಅಂತ ಹೇಳ್ತಾರೆ. ಅಂದರೆ ಸಿಸ್ಟಿಕ್ ಓವರೀಸ್, ನೀರುಗುಳ್ಳೆ ಇದೆ ಅಂಡಾಣುಗಳಲ್ಲಿ, ಅದನ್ನೆಲ್ಲ ಪೂರ್ತಿ ಕ್ಲೀನ್ ಆಗಬೇಕು ಅಂದರೆ ನೀವು ಸಾಮೆ ಅಕ್ಕಿ, ಕೊರಲೆ ಅಕ್ಕಿ ತಿನ್ನಿ, ಪ್ರತಿ ದಿವಸ 1.25 ಗಂಟೆ ನಡೀರಿ, ಅದ್ರ ಜೊತೆಗೆ ಒಂದಿಷ್ಟು ದೇವರ ಧ್ಯಾನ ಮಾಡಿರಿ ನಡೆಯುವಾಗ ಎಲ್ಲ ವಾಸಿ ಆಗೋಕ್ಕೆ ಶುರು ಆಗುತ್ತೆ. ಯಾಕಂದರೆ ಆ ದೇವರ ಧ್ಯಾನದಿಂದಾನೇ ನಮ್ಮ ಮೈಯಲ್ಲಿ ನಿಜವಾದ ಶುದ್ಧೀಕರಣ ಶುರುವಾಗೋದು. That's all that you need to do. ಈಗ MRI ನಂಬ್ತಾ ಇದ್ದಾರೆ, ದೇವ್ರನ್ನ ನಂಬ್ತಾ ಇಲ್ಲ. ಯಾಕಂದರೆ ಹೋದ ತಕ್ಷಣ ಎಕ್ಸ್ರೇ ಮಾಡು, CT scan ಮಾಡು, MRI ಮಾಡು. ಯಾಕ್ರಿ ಮೂರು ಮಾಡ್ತಾಯಿದ್ರೆ MRI ಡೈರೆಕ್ಟಾಗಿ ಮಾಡ್ಬೋದಲ್ಲ? ಈ ಗೊಂದಲಗಳಕ್ಕೆ ಹತ್ರ ಹೋಗಲೇಬೇಕಾಗಿಲ್ಲ ನೀವು. ಈ ಪ್ಲಾಸ್ಟಿಕ್ ನೀರು, ಪ್ಲಾಸ್ಟಿಕ್ ಹಾಲು, ಈ ಬಿಳಿ ಅಕ್ಕಿ, ಬಿಳಿ ಗೋಧಿ, ಸಕ್ಕರೆ, ಮೊಟ್ಟೆ, ಮಾಂಸ, ಇನ್ನೇನು ತಿನ್ಬೇಕು ಡಾಕ್ಟ್ರೆ? ಎಲ್ಲ ಹೇಳ್ಬಿಡಿ. ಅಕ್ಕಿ ತಿನ್ನಬೇಡ, ಗೋಧಿ ತಿನ್ನಬೇಡ, ಹಾಲು ಕುಡಿಬೇಡ, ಮಾಂಸ ತಿನ್ನಬೇಡ, ಮೊಟ್ಟೆ ಇನ್ನೇನು ತಿನ್ನಬೇಕು, ಮಣ್ಣು ತಿನ್ನಬೇಕಾ ಅಂತ ಕೇಳೋರು ನನ್ನನ್ನು 15 ವರ್ಷ ಹಿಂದೆ ನಾನು ಹೇಳೋದಕ್ಕೆ. ಆವಾಗ ಜನಕ್ಕೆ ಇನ್ನೂ ಆರ್ಕ, ಸಾಮೆ, ಕೊರಲೆ ನಾನು ಬೆಳೆಸಿ ಒಂಚೂರು ಕೊಟ್ಟು ರೋಗಿಗಳಿಗೆ ವಾಸಿ ಮಾಡ್ತಾಯಿದ್ವಿ.
ಈಗ ರೈತರಿಗೆ ಕೊಟ್ಟು ಅಲ್ಲಿಗೂ ಹೋಗಿ ಇಲ್ಲಿಗೂ ಹೋಗಿ ಈಗ ಜನಕ್ಕೆ ಅವರಷ್ಟಕ್ಕೆ ಅವರೇ ವಾಸಿ ಮಾಡ್ಕೊಳ್ಳೋಕೆ ಶುರುವಾಗಿದೆ. In fact this is as simple as this. The problem is ಇದನ್ನು ತಿನ್ನೋದಕ್ಕೆ ತೊಂದರೆ ಇಲ್ಲ. ಈಗ ಇನ್ನೇನು ಒಂದು 2-3 ವರ್ಷದಲ್ಲಿ ನಮ್ಮ ರೈತರೆಲ್ಲರೂ ಬೆಳೆಸ್ಕೊಡ್ತಾರೆ. ಯಾಕೆಂದರೆ ನೀವು ಬೆಳೆಸಿದ್ದನ್ನು ತಿನ್ನೋದಕ್ಕೆ ರೆಡಿ ಇದ್ದಾರೆ, ದುಡ್ಡು ಬರುತ್ತೆ ಅಂತ ಬೆಳೆಸೋಕ್ಕೆ ಶುರು ಮಾಡ್ತಾರೆ. ಅಂದರೆ ನಾವು siridhanya ವನ್ನು ತಿಂದರೆ ದುಡ್ಡು ಕೊಟ್ಟು ರೈತರು ಬೆಳೀತಾರೆ ಅಲ್ವೇ? ಸೊ ನಾವು ಪಿಜ್ಜಾ ತಿಂತೀವಿ, ಅಪ್ಪ ಬೇಕಾಗಿಲ್ಲ, ಅಮ್ಮ ಬೇಕಾಗಿಲ್ಲ, ನೂಡಲ್ಸ್ ತಿಂತೀವಿ. ಅದಕ್ಕೆ 100 ಗ್ರಾಮಿಗೆ 80 ರೂಪಾಯಿ ಕೊಡೋದಕ್ಕೆ ರೆಡಿ ಇದ್ದೀವಿ. ಇದನ್ನು ಆ್ಯಕ್ಚುಲಿ 1 kg ಹೊಟ್ಟು ತೆಗೆಯೋದ್ರೆ ನಿಮಗೆ ಸಿಗೋದು 600 ಗ್ರಾಮ್. ಅಂದರೆ 2 kg ಬೇಕು ನಿಮಗೆ 1 kg ಅಕ್ಕಿ ಬರಬೇಕು ಅಂತ. ಕೆಜಿಗೆ 100 ರೂಪಾಯಿ ಕೊಡ್ರಪ್ಪ ಅಂದರೆ ಅಷ್ಟು ದುಡ್ಡು ಕೊಡಬೇಕಾ? 1 kg Arka ಅಕ್ಕಿ 10 ಜನ ಊಟ ಮಾಡಬೇಕು. ಸೊ ಕೃಷಿ ಮಾಡ್ಕೊಳ್ಳೋದಕ್ಕೆ ಬಿಟ್ಟರೆ ಈ ಗೌರ್ಮೆಂಟ್ಗಳು ನಮ್ಮನ್ನು, ನಾವು ಸರಾಗವಾಗಿ ಕೃಷಿ ಮಾಡ್ಕೋತೀವಿ. ಮೋಸ ಏನಂದರೆ ಈ ಕಬ್ಬಿಗೆ ದುಡ್ಡು ಕೊಡ್ತಾರೆ, ಈ ಅಡಿಕೆಗೆ ದುಡ್ಡು ಕೊಡ್ತಾರೆ, ಈ ತಂಬಾಕುಗೂ ದುಡ್ಡು ಕೊಡ್ತಾರೆ, siridhanya ಕ್ಕೆ ದುಡ್ಡು ಕೊಡೋದಿಲ್ಲ. ಯಾಕೆ ಈ siridhanya ಗಳು ಮಾಯ ಆಗಿವೆ ಅಂದರೆ, ಕೆಲಸ ಇಟ್ಟುಕೊಂಡು ಈ ಕಂಪನಿಗಳು, ಕೃಷಿ ವಿಜ್ಞಾನಿಗಳು ಎಲ್ಲರೂ ಸೇರಿ ಹುನ್ನಾರ ಮಾಡಿ ನಮ್ಮ ಮಣ್ಣಿಗೆ, ನಮ್ಮ ಬಾಯಿಗೆ ಮಣ್ಣು ಹಾಕಿದ್ರೂ ಪರವಾಗಿಲ್ಲ. ಆ್ಯಕ್ಚುಲಿ ಕೃತಕವಾದ ಈ ರಾಸಾಯನಿಕ ಯುಕ್ತ ಪದಾರ್ಥಗಳನ್ನು ನಮ್ಮ ಬಾಯಿಗೆ ಹಾಕಿ ಅಲ್ಲಿಗೆ ಮುಗಿಸೋದಿಲ್ಲ ನಿಮ್ಮನ್ನು. ಮತ್ತೆ ತಿಂಗಳಿಗೆ ನೀವು ಊಟ ಮಾಡೋದಕ್ಕೆ 1000 ರೂಪಾಯಿ ಖರ್ಚು ಮಾಡಿದರೆ ಟ್ಯಾಬ್ಲೆಟ್ಗಳಿಗೆ 4000 ರೂಪಾಯಿ ಖರ್ಚು ಮಾಡೋಂಗೆ ಮಾಡ್ತೀವಿ ನಿಮ್ಮನ್ನು. ಬಡವರು ಯಾಕೆ ಆಗ್ತಾ ಇದ್ದೀವಿ? ಈ ಡಾಕ್ಟ್ರುಗಳಿಂದ, ಆಡಂಬರ ಮಧುಗಳಿಂದ ನಾವು ಬಡವರಾಗ್ತಾ ಇರೋದು. Nothing else, nothing else. ನೋಡ್ರಿ, $827 billion ಬರೀ ಡಯಾಬಿಟಿಸನ್ನು ಮ್ಯಾನೇಜ್ ಮಾಡ್ಕೊಳ್ಳೋದಕ್ಕೆ, ವಾಸಿ ಮಾಡ್ಕೊಳ್ಳೋದಕ್ಕಲ್ಲ ಇದು. This is the sad story. Thank you very much.